ಜೈ ಹಿಂದ್ ಎಲ್ಲರಿಗೂ. ಸ್ನೇಹಿತರೆ, Indian Army Coaching Centre Vijayapura. ಸ್ನೇಹಿತರೆ, ಇವತ್ತಿನ ವಿಡಿಯೋ ಯಾತಕ್ಕಾಗಿ ಮಾಡೋದಪ್ಪ ಅಂತಂದ್ರೆ ಸ್ನೇಹಿತರೆ, ಎಷ್ಟೋ ಜನ Exam ಅಲ್ಲಿ ಫೇಲ್ ಆಗಿ, ಆಮೇಲೆ ಫಿಸಿಕಲ್ ಅಲ್ಲಿ ಫೇಲ್ ಆಗಿ, ಸರ್ ನಾನು ಈ ತರ ಫೇಲ್ ಆಗಿನಿ, ಅದಕ್ಕೆ ಯಾವ ತರ ನಾವು ತಯಾರಿ ಮಾಡಬೇಕು, Exam ಅಲ್ಲಿ ಪ್ರಿಪರೇಷನ್ ಯಾವ ತರ ಮಾಡಬೇಕು ಅಂತೇಳಿ ಎಷ್ಟೋ ಜನ ಕೇಳ್ತಿದ್ರಿ ಸ್ನೇಹಿತರೆ. ಅದ್ರಗೋಸ್ಕರ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದ್ರೆ ನಿಮ್ಮ ಎಲ್ಲಾ ಸ್ನೇಹಿತರಿಗೆ ಶೇರ್ ಮಾಡಿ ಸ್ನೇಹಿತರೆ. Exam ತಯಾರಿ ಯಾವ ತರ ಮಾಡಬೇಕು, ಫಿಸಿಕಲ್ ತಯಾರಿ ಯಾವ ತರ ಮಾಡಬೇಕು, ಮತ್ತೆ ರನ್ನಿಂಗ್ ಓಡಬೇಕಾದ್ರೆ ಯಾವ ಶೂಸ್ ಯೂಸ್ ಮಾಡ್ಬೇಕು ಅನ್ನೋದು ಬಹಳ ಜನ ಕಮೆಂಟ್ ಮಾಡಿದ್ರಿ ಸ್ನೇಹಿತರೆ. ಈ ವಿಡಿಯೋ ಮೂಲಕ ನಿಮಗೆಲ್ಲಾ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮುಂದಿನ ವಿಡಿಯೋದಾಗ SSC-GD ಆಯ್ತು ಮತ್ತು ಆಮೇಲಿಂದ ಅಗ್ನಿವೀರ ಆರ್ಮಿದ ಏನ್ ನೀವು ತಯಾರಿ ಪ್ರಿಪರೇಷನ್ ಮಾಡತ್ತೀರಿ, ಫಿಸಿಕಲ್ ಅಲ್ಲಿ ಯಾವ ತರ ನಾವು ಓಡಬೇಕು, ರನ್ನಿಂಗ್ ಶೂಸ್ ಅಂತ ಹೇಳಿ ಏನ್ ಇದು ಕಮೆಂಟ್ ಮಾಡಿದ್ರಿ ಸ್ನೇಹಿತರೆ, ಯಾವ ರನ್ನಿಂಗ್ ಶೂಸ್ ಅನ್ನು ಯೂಸ್ ಮಾಡ್ಬೇಕಂತ ಹೇಳಿ ಅದು ಮುಂದಿನ ವಿಡಿಯೋದಾಗ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ವಿಡಿಯೋ ವಿಶೇಷ ಏನಪ್ಪಾ ಅಂತಂದ್ರೆ, ಎಷ್ಟೋ ಜನ Exam ತಯಾರಿ ಮಾಡ್ತಿರ್ತೀರಿ, Exam ಫೇಲ್ ಆಗಿರ್ತದ, ಅದ್ರ ಜೊತೆಗೆ ನಾವು ಫಿಸಿಕಲ್ ತಯಾರಿ ಮಾಡ್ತಿರ್ತೀರಿ, ಸರ್ ಲಾಸ್ಟ್ ಫೈನಲ್ ಮೆರಿಟ್ನಾಗ ಹೋಯ್ತು, ನಂದು ರನ್ನಿಂಗ್ ನ ಫೇಲ್ ಆಯ್ತು ಅನ್ನೋರಿಗೆ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, DELHI ಪೊಲೀಸ್ ಈಗಾಗಲೇ ಕರೆದಿದ್ದಾರೆ, ಅದು ಕೂಡ ನಿಮಗೆ ಗೊತ್ತಿದ್ದ ಮಾಹಿತಿ ಇದೆ ಸ್ನೇಹಿತರೆ. ಈ DELHI ಪೊಲೀಸ್ ಅಲ್ಲಿ Exam ಹಿಂದಿ ಮತ್ತು ಇಂಗ್ಲಿಷ್ ಅಲ್ಲಿ ಇರ್ತೈತೆ ಸ್ನೇಹಿತರೆ. ನಮ್ಮ ಅಕಾಡೆಮಿಯಲ್ಲಿ DELHI police guarantee batch start ಇದೆ ಸ್ನೇಹಿತರೆ. 2 ತಿಂಗಳ ತರಬೇತಿ ಅವಧಿ ಇರ್ತೈತೆ ಸ್ನೇಹಿತರೆ. ಬೇರೆ ಬೇರೆ ಜಿಲ್ಲೆಯಿಂದ ಬರ್ತಕ್ಕಂಥ ಅಭ್ಯರ್ಥಿಗಳಿಗೆ ಹಾಸ್ಟೆಲ್ ವ್ಯವಸ್ಥೆ ಕೂಡ ಇರ್ತದೆ ಸ್ನೇಹಿತರೆ. ಅಕ್ಟೋಬರ್ 6ನೇ ತಾರೀಕಿಗೆ ಗ್ಯಾರಂಟಿ ಬ್ಯಾಚ್ ಸ್ಟಾರ್ಟ್ ಇದೆ ಸ್ನೇಹಿತರೆ. ಇದರ ಜೊತೆಗೆ ಸ್ನೇಹಿತರೆ, ಅಗ್ನಿವೀರ ಆರ್ಮಿ Exam ಪಾಸ್ ಆದಂತ ಅಭ್ಯರ್ಥಿಗಳಿಗೆ ಫಿಸಿಕಲ್ ಟ್ರೈನಿಂಗ್ ಕೂಡ ಸ್ಟಾರ್ಟ್ ಇದೆ. TA RALLY ಓಡ್ತಕ್ಕಂಥ ಅಭ್ಯರ್ಥಿಗಳಿಗೆ ಫಿಸಿಕಲ್ ಟ್ರೈನಿಂಗ್ ಕೂಡ ಸ್ಟಾರ್ಟ್ ಇದೆ ಸ್ನೇಹಿತರೆ. ನಮ್ಮಲ್ಲಿ ಯಾವ ತರ ಅಂದ್ರ ಫಿಸಿಕಲ್ ತಯಾರಿ ಒಳಗೆ ರನ್ನಿಂಗ್ ಯಾವ ತರ ಇಂಪ್ರೂವ್ಮೆಂಟ್ ಮಾಡಬೇಕು, ಯಾವ ತರ ಡಯಟ್ ಮಾಡಬೇಕು, ಫಸ್ಟ್ ಗ್ರೂಪ್ ನಾಗ ನಾವು ಯಾವ ತರ ಪಾಸ್ ಆಗಬೇಕು. ನೀವು ಫಸ್ಟ್ ಗ್ರೂಪ್ ಪಾಸ್ ಆದ್ರಪ್ಪ ಅಂತಂದ್ರೆ ನೀವು 60 ಮಾರ್ಕ್ಸ್ ಇರ್ತಾವು. ಆ ನಂತರ ಪ್ಲಕ್ಸ್ ಒಳಗ 10ಕ್ಕೆ 10 ಪ್ಲಕ್ಸ್ ಹೊಡೆದ್ರಪ್ಪ ಅಂತಂದ್ರೆ 40 ಮಾರ್ಕ್ಸ್ ಇರ್ತಾವು. ನಿಮ್ ಬರೀ ಫಿಸಿಕಲ್ ಒಳಗೆ 100 ಮಾರ್ಕ್ಸ್ ಇರ್ತಾವ ಸ್ನೇಹಿತರೆ. ಅದನ್ನ 100ಕ್ಕೂ 100 ಮಾರ್ಕ್ಸ್ ನಿಮಗನ್ನ ಕೊಡೋ ಜವಾಬ್ದಾರಿ ನಾವು ಕೊಡ್ತೀನಿ ಸ್ನೇಹಿತರೆ. ಅಡ್ಮಿಷನ್ ಕೂಡ ಸ್ಟಾರ್ಟ್ ಇದಾವು ಅಗ್ನಿವೀರ್ದು ಮತ್ತು TA RALLY ಸ್ನೇಹಿತರೆ. ಈಗ DELHI ಪೊಲೀಸ್ ಯಾವ ತರ ಅಂದ್ರೆ, ಫಸ್ಟ್ ನೀವು ನೋಡ್ರಿ, Exam ಇರ್ತೈತಿ. Exam ಇಂಗ್ಲಿಷ್ ಅನ್ನ ನೀವೇನ್ ಮಾಡ್ತೀರಿ, ಅಪ್ಲಿಕೇಶನ್ ಬಹಳ ಹಾಕಂಗಿಲ್ಲ. ಗೊತ್ತಿರ್ಲಿ, ಈ DELHI ಪೊಲೀಸ್ ಒಳಗಡೆ 7565 ಪೋಸ್ಟ್ಗಳು ಅದಾವು. ಅದ್ರೊಳಗೆ ನಿಮ್ದೊಂದು ಹೆಸರು ಆಗ್ಬೇಕಂದ್ರೆ INDIAN ARMY COACHING CENTER ಒಂದ್ ಸಲ Exam ತರಬೇತಿ ಪಡ್ಕೊಂಡ್ ನೋಡ್ರಿ, 100% ಇಲ್ಲಿ ಸಕ್ಸಸ್ ಕಾಣ್ತೀರಿ ಸ್ನೇಹಿತರೆ. ಯಾಕಂದ್ರೆ ಈಗಾಗಲೇ ನಾನು ಯೂಟ್ಯೂಬ್ ಅಲ್ಲಿ, ಇನ್ಸ್ಟಾಗ್ರಾಮ್ ಆಗ್ಲಿ, ಫೇಸ್ಬುಕ್ ಅಲ್ಲಿ ಹಾಕಿ ನಾನು ನಮ್ಮಲ್ಲಿ ಆರ್ಮಿ ಸೆಲೆಕ್ಷನ್ ಆದಂತ ಅಭ್ಯರ್ಥಿಗಳು SSC-GD ಒಳಗಾಯ್ತು, ಆಮೇಲಿಂದ SSB ಒಳಗಾಯ್ತು, ಅಗ್ನಿವೀರ ಆಯ್ತು, ಯಾವ ಎಷ್ಟು ಜನ ಇಲ್ಲಿ ನಮ್ಮಲ್ಲಿ ತರಬೇತಿ ಪಡೆದಾರ, ಯಾವ ಉದ್ಯೋಗ ಜಾಯ್ನ್ ಆಗ್ಯಾರ ಅನ್ನೋದು ಎಲ್ಲಾನು ಕೂಡ ಮಾಹಿತಿ ಇದೆ ಸ್ನೇಹಿತರೆ. ನೋಡ್ರಿ, ಆಸಕ್ತ ಅಭ್ಯರ್ಥಿಗಳಿಗೆ 2 ತಿಂಗಳು ಬ್ಯಾಚ್ ಸ್ಟಾರ್ಟ್ ಇದೆ. ಇದ ಅಕ್ಟೋಬರ್ ತಿಂಗಳ 6ನೇ ತಾರೀಕಿಗೆ ಹೊಸ ಬ್ಯಾಚ್ Exam ಕೋಚಿಂಗ್ ಸ್ಟಾರ್ಟ್ ಇದೆ ಸ್ನೇಹಿತರೆ. ಅದರ ಜೊತೆಗನ ಫಿಸಿಕಲ್ ತಯಾರಿನೂ ಕೂಡ ಇದೆ ಸ್ನೇಹಿತರೆ. ಎರಡನ್ನೂ ಇಲ್ಲಿ ನಮ್ಮ ಸಂಸ್ಥೆಯಲ್ಲಿ ಕೊಡ್ತೀವಿ ನಾವು.
ಫಿಸಿಕಲ್ ನೋಡೋದಾದ್ರೆ ಮಾರ್ನಿಂಗ್ ಮತ್ತು ಈವ್ನಿಂಗ್ ಎರಡು ಟೈಮ್ ಇರ್ತೈತಿ. ಪ್ರತಿ ರವಿವಾರ ಟೈಮ್ ಟ್ರಯಲ್ ತಗೋತೀವಿ. ಅದ್ರ ಜೊತೆಗೆ Exam ತಯಾರಿ ಹೆಂಗೈತಪ್ಪ ಅಂತಂದ್ರೆ, ನಮ್ಮಲ್ಲಿ ಅನುಭವವುಳ್ಳ ಶಿಕ್ಷಕರಿಂದ ಕಡಿಮೆ ಅವಧಿಯಲ್ಲಿ ಯಾವ ತರ ನಾವು ಮ್ಯಾಥ್ಸ್ ಆಯ್ತು, ರೀಸನಿಂಗ್ ಆಯ್ತು, ಯಾವ ತರ ನಾವು ಇಲ್ಲಿ ಪ್ರಾಬ್ಲಮ್ ಅನ್ನು ಕ್ಲಿಯರ್ ಮಾಡ್ಕೋಬೇಕು. ಆಲ್ಮೋಸ್ಟ್ ನೀವು ಡಿಫೆನ್ಸ್ ಒಳಗೆ ಬರಕತ್ರಪ್ಪ ಅಂತಂದ್ರೆ, ಸೆಂಟ್ರಲ್ ಗೌರ್ಮೆಂಟ್ ನೀವು ನೌಕರಿಗಪ್ಪ ಅಂತಂದ್ರೆ ಮೇನ್ ಮ್ಯಾಥಮೆಟಿಕ್ಸ್, ರೀಸನಿಂಗ್ ಇರ್ತದೆ ಸ್ನೇಹಿತರೆ. ಯಾಕಂದ್ರೆ ಅದ್ರ ಮ್ಯಾಗ ನಿಮ್ಮ ಸ್ಕೋರಿಂಗ್ ಸಬ್ಜೆಕ್ಟ್ ಆಗ್ತಾವ. ನಿಮ್ಗೆ 100% ಹೇಳ್ತೀನಿ ಸ್ನೇಹಿತರೆ, DELHI ಪೊಲೀಸ್ ಸ್ಕೋರ್ ಮಾಡಿಸಿಕೊಡೋ ಜವಾಬ್ದಾರಿ ನಂದು. ಮತ್ತೆ ಅದ್ರ ಜೊತೆಗೆ SSC-GD, RRB Group D ಕೂಡ ಬ್ಯಾಚ್ ಸ್ಟಾರ್ಟ್ ಇದೆ. ಅದ್ರದ್ದು ನಿಮ್ಗೆ ಸ್ಕೋರ್ ಮಾಡಿಸ್ಕೊಡ್ತೀನಿ. ಸೊ ಯಾವ ತರ ಅಂದ್ರೆ 2 ತಿಂಗಳಲ್ಲಿ ನಿಮ್ಗೆ 100% ಪ್ರಿಪೇರ್ ಮಾಡಿ, ರೆಡಿ ಮಾಡಿ Exam ತಯಾರಿ ಮಾಡ್ಕೊಡ್ತೀವಿ ಸ್ನೇಹಿತರೆ. ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಗೆ ಕೊಟ್ಟಿರ್ತಕ್ಕಂಥ ನಂಬರ್ ಅನ್ನ ಸಂಪರ್ಕಿಸಿ ಸ್ನೇಹಿತರೆ. ನಿಮ್ಮ ಎಲ್ಲಾ ಸ್ನೇಹಿತರಿಗೆ ಶೇರ್ ಮಾಡ್ರಿ. ಯಾರಾದ್ರೂ ಹೊಸಬರಿದ್ರೆ ಅಂದ್ರೆ ನಮ್ಮ ಅಕಾಡೆಮಿ ಚಾನಲ್ ಅನ್ನ ಫಾಲೋ ಮಾಡಿ ಸ್ನೇಹಿತರೆ. ಹೊಸ ಹೊಸ ಮಾಹಿತಿಗಳನ್ನು ನಿಮ್ಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಎಲ್ಲರಿಗೂ ಜೈ ಹಿಂದ್.